ಬೈಕ್ ಕಳ್ಳತನಕ್ಕೆ ವಾರದ ಸಂತೆ ದಿನ ಮತ್ತು ಜನನಿಬಿಡದ ಪ್ರದೇಶವೇ ಕಳ್ಳರ ಟಾರ್ಗೆಟ್. ಇಲ್ಲಿಯ ತನಕ ಹತ್ತಾರು ಬೈಕ್ ಮಂಗಮಾಯ. ಇನ್ನು ಈ ಪ್ರಕರಣವು ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗುರುಗುಂಟ ಪಟ್ಟಣದಲ್ಲಿ ನಡೆದಿದೆ. ಈ ಪಟ್ಟಣ ವ್ಯಾಪ್ತಿಯ ಸುತ್ತಮುತ್ತಲಿನ ಹಳ್ಳಿಗರು ಆಸ್ಪತ್ರೆ, ಬ್ಯಾಂಕ್, ನೆಮ್ಮದಿ ಕೇಂದ್ರ, ರೈತ ಸಂಪರ್ಕ ಕೇಂದ್ರ ಸೇರಿದಂತೆ ವಿವಿಧ ಕಚೇರಿ ಕೆಲಸಗಳಿಗಾಗಿ ದಿನಸಿ ವಸ್ತುಗಳನ್ನು ಮತ್ತು ಬಟ್ಟೆಗಳನ್ನು ಖರೀದಿಸಲು ವಾರದ ಸಂತೆ ಮಾಡಲು ಬರುತ್ತಾರೆ. ಬಂದ ಈ ವೇಳೆಯಲ್ಲಿ ಬೈಕ್ಗಳನ್ನು ಹ್ಯಾಂಡಲ್ ಲಾಕ್ ಮಾಡುವ ಮೂಲಕ ಪಾರ್ಕಿಂಗ್ ಸ್ಥಳದಲ್ಲಿ ನಿಲ್ಲಿಸಿ ತಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗಿರುತ್ತಾರೆ. ಇನ್ನು ಇದನ್ನೇ ಬಂಡವಾಳ ಮಾಡಿಕೊಂಡು ಸಂಚಿನೊಂದಿಗೆ ಹೊಂಚು ಹಾಕಿ ಕಳುವಿಗಾಗಿ ಕಾಯುತ್ತಿರುವ ಕಳ್ಳರು ಲಾಕ್ ಓಪನ್ ಮಾಡಿ ಬರುವಷ್ಟರಲ್ಲಿ ಬೈಕ್ಗಳನ್ನು ಕದ್ದು ಪರಾರಿಯಾಗಿರುತ್ತಾರೆ. ಜನನಿಬಿಡದ ಪ್ರದೇಶಗಳಾದ ಬಸ್ ನಿಲ್ದಾಣ, ಬ್ಯಾಂಕ್, ಸರ್ಕಾರಿ ಕಚೇರಿಗಳ ಮುಂಭಾಗದ ಪ್ರದೇಶವೇ ಕಳ್ಳರ ಟಾರ್ಗೆಟ್ ಆಗಿದೆ. ಹೆಚ್ಚಿನ ಬೈಕ್ ಕಳ್ಳತನ ಪ್ರಕರಣ ಇಂತಹ ಪ್ರದೇಶಗಳಲ್ಲಿಯೇ ನಡೆದಿವೆ. ಕಳ್ಳರ ಹಾವಳಿಗೆ ಬೇಸತ್ತ ಬೈಕ್ ಮಾಲೀಕರು ಬೈಕ್ಗಳನ್ನು ಕಾಯ್ದುಕೊಂಡೇ ನಿಲ್ಲುವುದೇ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ ಎಂದು ಬೈಕ್ ಮಾಲೀಕರು ಪ್ರಜಾಪವರ್ ಟಿವಿ ಮುಂದೆ ದೂರುತ್ತಾರೆ. ಇನ್ನು ಹತ್ತಾರು ಬೈಕ್ಗಳ ಕಳ್ಳತನ ಪ್ರಕರಣಗಳು ನಡೆದರೂ ದೇವರ ಭೂಪೂರಿನ ಬಸವರಾಜ್ ಸೇರಿದಂತೆ ಒಬ್ಬಿಬ್ಬರು ಬಿಟ್ಟರೆ ಉಳಿದವರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲು ಮುಂದಾಗಿಲ್ಲ. ಇನ್ನು ಜನನಿಬಿಡ ಪ್ರದೇಶಗಳಲ್ಲಿ ಅಳವಡಿಸಿದ ಸಿಸಿ ಕ್ಯಾಮೆರಾ ಹಾಗೂ ಪ್ರಕರಣ ಬೆಂಬತ್ತಿ ಭೇದಿಸದ ಪೊಲೀಸರ ನಿರಾಸಕ್ತಿಯಿಂದ ಕಳ್ಳರು ಮೇಲಿಂದ ಮೇಲೆ ಗುರುಗುಂಟಾದಲ್ಲಿ ಬೈಕ್ ಕಳ್ಳತನಕ್ಕೆ ಮುಂದಾಗಿರುವುದು ಕಾರಣವಾಗಿದೆ ಎಂಬುದು ಸಾರ್ವಜನಿಕ ವಲಯದಿಂದ ಕೇಳಿಬರುತ್ತಿರುವ ದೂರು. ಬೈಕ್ ಕಳ್ಳತನ ಸೇರಿದಂತೆ ಶುಕ್ರವಾರದ ಸಂತೆ ದಿನ ಸಂತೆಯಲ್ಲಿ ಮೋಸಗೊಳ್ಳುತ್ತಿರುವ ಕ್ರಿಯೆಗಳು ಹೆಚ್ಚಾಗಿ ನಡೆಯುತ್ತಿದ್ದು, ಸಂತೆಗೆ ಬರುವ ಗ್ರಾಹಕ ವ್ಯಾಪಾರಿಗಳನ್ನು ಭಯಭೀತಗೊಳಿಸಿದೆ. ಇಂತಹ ಮೋಸಗೊಳಿಸುವ ಕ್ರಿಯೆಗಳಿಗೆ ಹೆಚ್ಚಿನ ರೀತಿಯಲ್ಲಿ ಹಳ್ಳಿ ದೊಡ್ಡಿ ತಾಂಡಗಳ ಮಹಿಳೆಯರೇ ಬಲಿಯಾಗುತ್ತಿದ್ದಾರೆ. ಒಟ್ಟಾರೆಯಾಗಿ ಗ್ರಾಮದಲ್ಲಿ ವಾಸಿಸುವ ಬಡ ಕೂಲಿ ಕಾರ್ಮಿಕರ ಮತ್ತು ನಿಸರ್ಗದ ಮುನಿಸಿನಿಂದ ಒಂದೆಡೆ ಅತಿವೃಷ್ಟಿ, ಇನ್ನೊಂದೆಡೆ ಅನಾವೃಷ್ಟಿ ಸಂಭವಿಸಿ ರೈತ ಸಂಕಷ್ಟ ಅನುಭವಿಸುತ್ತಿರುವ ಮಧ್ಯೆ ಸಾಲ ಸೂಲ ಮಾಡಿ ತಂದ ಬೈಕ್ಗಳ ಕಳುವು ಆಗುತ್ತಿರುವುದರಿಂದ ರೈತರು ಕೃಷಿ ಚಟುವಟಿಕೆಗಳ ಜಮೀನಿಗೆ ತೆರಳಲು ಕಷ್ಟಪಡುತ್ತಿದ್ದಾರೆ. ಜೊತೆಗೆ ಬೈಕ್ಗಳ ಬೈಕ್ ಸಾಲದ ಕಂತು ಹಣ ಕಟ್ಟುವಲ್ಲಿಯೂ ಬಡ ಕೂಲಿ ಕಾರ್ಮಿಕರು, ರೈತರು ಸಾಲದ ಮೇಲೆ ಸಾಲ ಮಾಡಿಕೊಳ್ಳುವ ದುರ್ಗತಿ ಎದುರಾಗಿದೆ ಎಂದು ಆರೋಪಿಸುತ್ತಿದ್ದಾರೆ. ಕಾರಣ ಪೊಲೀಸ್ ಅಧಿಕಾರಿಗಳು ವಾರದ ಸಂತೆ ದಿನ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಗಳನ್ನು ಮಫ್ತಿಯಲ್ಲಿಟ್ಟು ಅಪರಾಧ ಎಸಗುವ ಅಪರಾಧಿಗಳನ್ನು ಪತ್ತೆ ಹಚ್ಚಲು ಪೊಲೀಸ್ ಅಧಿಕಾರಿಗಳನ್ನು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ವರದಿ Mallikarjuna Turvihal, Lingasugur, N K S T V.